ಒಂದೆರಡು ಮಾತುಗಳನ್ನು ಆಡೋಣ. ಕಾರ್ಯಕ್ರಮದ ಆರಂಭದಲ್ಲಿ ಪ್ರಭು ಅವರು ಸಿದ್ಧಾರೂಢರ ಕುರಿತಾಗಿ ಬಹಳ ಚೆನ್ನಾಗಿ ಪರಿಚಯವನ್ನು ಮಾಡಿದರು. ಸಂತೋಷ ಅನ್ನಿಸ್ತು. ಇನ್ನು ಉಮಾಭಾರತಿ ಮಾತೆಯವರು ಇಲ್ಲಿಯವರೆಗೆ ಏಳು ದಿನಗಳ ಕಾಲ ಬೃಹದಾರಣ್ಯಕ ಉಪನಿಷತ್ತಿನ ಮೇಲೆ ನಿರರ್ಗಳವಾದ ಸೊಗಸಾದ ಉಪನ್ಯಾಸವನ್ನು ನೀಡಿದ್ದಾರೆ. ನೀವೆಲ್ಲ ಭಜನೆಯನ್ನು ಪ್ರತಿದಿನ ಮಾಡಿದ್ದೀರಿ, ಉಪನ್ಯಾಸವನ್ನು ಕೂಡ ಕೇಳಿದ್ದೀರಿ, ಕೇಳ್ತಾ ಬಂದಿದ್ದೀರಿ. ಇದೊಂದು ಸತ್ಸಂಗ. ಮನಸ್ಸಿಗೆ ಬುದ್ಧಿಗೆ ಆನಂದವನ್ನು ಕೊಡ್ತಕ್ಕಂಥ ಶ್ರೇಷ್ಠ ಸತ್ಸಂಗ ಇದು. ಮನಸ್ಸು ಬುದ್ಧಿಗೆ ಆನಂದ ಸಿಕ್ತು ಅಂದರೆ ಶರೀರವು ಕೂಡ ಲವಲವಿಕೆಯಿಂದ ಇರ್ತದೆ. ಮನಸ್ಸು ಬುದ್ಧಿ ಸಂತೋಷದಿಂದ ಇರಲಿಲ್ಲ ಅಂದರೆ ನೀವು ಹೊರಗಿನ ಶರೀರಕ್ಕೆ ಏನು ಅಲಂಕಾರ ಮಾಡಿಕೊಂಡ್ರೂ ಆ ವಸ್ತುಗಳ ಸೌಂದರ್ಯ ಕಾಣಬಹುದೇ ಹೊರತು ದೇಹದ ಸೌಂದರ್ಯ ಎದ್ದು ಕಾಣೋದಿಲ್ಲ. ಆದ್ದರಿಂದ ನಮ್ಮ ತ್ರಿಕರಣ ಅಂತ ಹೇಳ್ತೇವಲ್ಲ, ಕರಣ ಅಂದರೆ ವ್ಯಾಪಾರವದು ಅಸಾಧಾರಣಂ ಕಾರಣಂ ಕರಣಂ. ಕೆಲಸ ಮಾಡಲಿಕ್ಕೆ ಯಾವುದು ಅತ್ಯಂತ ಮುಖ್ಯವಾದ ಸಾಧನ ಇದೆಯೋ ಅದಕ್ಕೆ ಕರಣ ಅಂತ ಇಂಗ್ಲಿ ಸಂಸ್ಕೃತದಲ್ಲಿ ಹೇಳಿದ್ದಾರೆ. ಶರೀರ ಬೇಕು, ಮನಸ್ಸು ಬೇಕು, ಬುದ್ಧಿ ಬೇಕು ಅಲ್ವಾ? ಆದರೆ ಮನಸ್ಸು, ಬುದ್ಧಿ, ಚಿತ್, ಚೈತನ್ಯ, ಅಹಂಕಾರ, ಜ್ಞಾತೃ ಇವೆಲ್ಲ ಹೆಸರು ಬೇರೆ, ವಸ್ತು ಒಂದೇನೆ. ಆದ್ದರಿಂದ ಶರೀರ ಒಂದು ಕರಣ, ಮನಸ್ಸು ಇನ್ನೊಂದು ಕರಣ, ಬುದ್ಧಿಯೆಲ್ಲ ಅಲ್ಲೇ ಸೇರುದು. ಮತ್ತೊಂದು ಕರಣವನ್ನು ಹೇಳ್ತೇವೆ ನಾವು, ಮಾತು. ನೋಡಿ, ಸೂಕ್ಷ್ಮವಾದದ್ದು ಮನಸ್ಸು ಚೈತನ್ಯ, ಸ್ಥೂಲವಾಗಿ ಕಾಣತಕ್ಕಂಥದ್ದು ಶರೀರ. ಇವು ಎರಡರ ನಡುವೆ ಇನ್ನೊಂದು ಕರಣ ಇದೆ, ಅದು ಮಾತು. ಇವೆರಡಕ್ಕೆ ಎಷ್ಟು ಪ್ರಾಶಸ್ತ್ಯ ಕೊಟ್ಟಿದ್ದೇವೆಯೋ ಅಷ್ಟೇ ಪ್ರಾಶಸ್ತ್ಯವನ್ನು ಮಾತಿಗೂ ಕೊಟ್ಟಿದ್ದೇವೆ. ಅಂದರೆ ಮಾತಿನ ಸ್ಥಾನಮಾನ ಎಷ್ಟು ಪ್ರಧಾನ ಇದೆ ಅರ್ಥ ಮಾಡಿಕೊಳ್ಳಿ. ಕಣ್ಣಿಗೆ ಕೊಟ್ಟಿಲ್ಲ, ಕಿವಿಗೆ ಕೊಡಲಿಲ್ಲ, ಚರ್ಮಕ್ಕೆ ಕೊಡಲಿಲ್ಲ, ನಾಲಿಗೆಗೆ ಕೊಡಲಿಲ್ಲ, ಮೂಗಿಗೆ ಕೊಡಲಿಲ್ಲ. ಕೊಡಲಿಲ್ಲ ಅಲ್ವಾ? ಇಲ್ಲ ಇಲ್ಲ, ಕೊಟ್ಟಿದ್ದೇವೆ. ಯಾಕೆ ಅಂದ್ರೆ ಶರೀರದಲ್ಲಿ ಇವೆಲ್ಲ ಸೇರ್ಯಾವೋ ಇಲ್ವೋ? ಶರೀರದಲ್ಲಿ ಕಣ್ಣು, ಮೂಗು, ನಾಯಿ ಎಲ್ಲ ಸೇರಿ ಹೋಗಿದೆ. ಆದ್ರಿಂದ ಇವುಗಳಿಗೆ ಪ್ರತ್ಯೇಕ ಸ್ಥಾನ ಕೊಡಲಿಲ್ಲ ಕರಣಗಳಲ್ಲಿ. ಶರೀರ, ಮನಸ್ಸು, ಮಾತು. ಮಾತಿನ ಬಗ್ಗೆ ಒಂದು ಬೈಗುಳ ಇದೆ. ಏನು? ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು. ಈ ತೂತು ಒಲೆ ಕೆಡಿಸ್ತು ಅನ್ನೋ ಮಾತು ನಿಮಗೆ ಚೆನ್ನಾಗಿ ಪರಿಚಯ ಇರ್ಬೇಕಲ್ಲ, ಇದೆಯಾ? ಯಾರು ಹೇಳ್ತೀರಿ? ಕಡಿಮೆ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀರಿ, ಬೇಯಿಸ್ತಾ ಇದ್ದೀರಿ, ನೀರಿಟ್ಟಿದ್ದೀರಿ, ಪಾತ್ರೆಗೆ ತೂತು ಬಿತ್ತು, ಉರಿತದ ಆರ್ತು, ತೂತು ಒಲೆಯನ್ನ ಕೆಡಿಸ್ತು. ಹಂಗೆ ಮಾತು ಏನ್ ಕೆಡಿಸ್ತಂತೆ? ಮನೆ ಕೆಡಿಸ್ತಂತೆ. ಮನೆ ಅಂದ್ರೆ ಕಟ್ಟಡ, ಮಾತಿರೋದು ಮನುಷ್ಯನ ಬಾಯಾಗ, ಕಟ್ಟಡ ಇರೋದು ಹೊರಗ. ಈ ಮಾತು ಈ ಮನೆಯನ್ನು ಹೆಂಗ್ ಕೆಡಿಸ್ತು? ಚೆನ್ನಾಗಿದೆ ಅಲ್ಲ ಪ್ರಶ್ನೆ? ಇಲ್ಲಿ ಮನೆ ಅಂದ್ರೆ ಕಟ್ಟಡ ಅಂತ ಅಲ್ಲ, ಕಟ್ಟಡದಲ್ಲಿ ಇರ್ತಕ್ಕಂಥವರು ಅಂತ ಅರ್ಥ. ಈ ಮಾತು ಅಲ್ಲಿರೋರ್ನ ಕೆಡಿಸ್ಬಿಡ್ತದೆ. ಕರೆಕ್ಟಾ? ಕರೆಕ್ಟ್ ಅನ್ನೋರ್ ಕೈ ಎತ್ತಿ.
ಮಾತು ಯಾವ ಮಾತಾಡ್ತಾರೆ, ಅತಿ ಆದರೆ ಒಳ್ಳೇದಲ್ಲ.
ಹಂಗ ನಮ್ಮ ಮಾತು ನಿಲ್ಲಿಸ್ತೀನಿ, ಯಾಕೆ ನಿಮ್ಮನ್ನೆಲ್ಲ ಕೆಡಿಸ್ದಂಗ ಆಗ್ತದ ನಾನು. ಕರೆಕ್ಟ್ ಅಲ್ವಾ ನಾನು ಹೇಳೋದು? ಮಾತು ಮನೆ ಕೆಡಿಸ್ತು ಅಂದ್ರೆ ಎಂಥ ಮಾತು? ಪತಂಜಲಿ ಮಹರ್ಷಿಗಳು ಮಹಾಭಾಷ್ಯ ಅಂತ ವ್ಯಾಕರಣಕ್ಕೆ ಭಾಷ್ಯ ಬರೆದಿದ್ದಾರೆ. ಅಲ್ಲಿ ಬರಿತಾ ಒಂದು ಮಾತನ್ನು ಹೇಳ್ತಾರೆ ಅವರು, ಮಹಾದೇವೋ ಮನುಷ್ಯಾಂ ಆವಿವೇಶ, ಮಹಾದೇವೋ ಮರ್ತ್ಯಾಂ ಆವಿವೇಶ.
ಪರಮಾತ್ಮ ಅನ್ನೋನು ಮಾನವನಲ್ಲಿ ಪ್ರವೇಶ ಮಾಡ್ದ. ಪರಮಾತ್ಮನೇ ಪ್ರವೇಶ ಮಾಡ್ದ. ಯಾವ ರೂಪದಲ್ಲಿ ಅಂದ್ರೆ ವಾಗ್ರೂಪದಲ್ಲಿ, ಮಾತಿನ ರೂಪದಲ್ಲಿ ಮಾನವನಲ್ಲಿ ಪರಮಾತ್ಮ ಪ್ರವೇಶ ಮಾಡ್ದ. ನಾವು ಮಾತಾಡ್ತೇವಲ್ಲ, ನಮ್ಮ ತರ ಯಾವ ಜೀವರಾಶಿ ಮಾತಾಡ್ತದೆ ಹೇಳಿ? ಅನಂತ ಜೀವರಾಶಿ. ಅಯ್ಯೋ ಅದ್ಭುತ, ಅದನ್ನು ಊಹೆ ಮಾಡ್ಲಿಕ್ಕೂ ಆಗಲ್ಲ, ಅಂಥದ್ದು ವಿಸ್ಮಯ, ಪ್ರಪಂಚ ವಿಸ್ಮಯ. ಆ ನಮ್ಮ ಶಿವರಾಮ್ ಕಾರಂತರು ಎಂಥ ಜಿ ಏನು ವಿಜ್ಞಾನ ಜಗತ್ತು ಪುಸ್ತಕಗಳನ್ನು ಬರೆದು ಆ ಕಾಲದಲ್ಲಿ. ಆವಾಗ ಇಂಟರ್ನೆಟ್ ಇರಲಿಲ್ಲ, ಟಿ ವಿಗಳು ಆವಾಗ ಬಂದಿದ್ವು ಇಲ್ವೋ ಗೊತ್ತಿಲ್ಲ ಅವರು ಬರೆಯುವ ಕಾಲಕ್ಕೆ. ಆ ಟಿ ವಿಗಳು ಬಂದಿರಲಿಲ್ಲ, ಮೊಬೈಲ್ ಬಂದಿರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ. ಒಬ್ಬ ಮನುಷ್ಯ ಅಂಥ ಪುಸ್ತಕಗಳನ್ನು ಬರೆದರು. ಅದು ಜ್ಞಾನ. ಈ ಮಾತು ಮಾತು ಈ ಜೀವರಾಶಿಗಳು ಎಷ್ಟಿದಾವಲ್ಲ, ಯಾವ ಜೀವರಾಶಿಯೂ ಮನುಷ್ಯನ ಥರ ಮಾತಾಡೋದಿಲ್ಲ. ಇದೇ ಮಾನವನ ದೊಡ್ಡ ವರದಾನ. ಇದಕ್ಕಿಂತ ಹೆಚ್ಚಿನ ಗಾಡ್ ಗಿಫ್ಟ್ ಇನ್ನೊಂದು ಬೇಕಾ? ಅವ ಕೊಟ್ಟಿರೋ ಮಾತಿನಿಂದ ಅವನಿಗೆ ಬೈತೇವೆ, ಅವ ಇಲ್ಲ ಎಲ್ಲದ ನಾವ. ಬರೀ ಇಷ್ಟೇ ಅಲ್ಲ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಡ್ಯಾಶ್ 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 ಅಂತ ಹ್ಞೂ ಅದನ್ನ ನಾವು ಹೇಳಬಾರದು. ಅವ ಕೊಟ್ಟಿರೋ ಶರೀರ, ಅವ ಕೊಟ್ಟಿರೋ ನಾಲಿಗೆ, ಅವ ಕೊಟ್ಟಿರೋ ಮಾತು, ಅವನ ಮೇಲೇನೆ ಬ್ರಹ್ಮಾಸ್ತ್ರ ಅಲ್ವಾ? ಎಷ್ಟು ಚೆನ್ನಾಗಿದೆ ಅಲ್ಲ? ಏನೋ ಹೇಳಬೇಕಾಗಿತ್ತು, ಎಲ್ಲೆಲ್ಲೋ ಶುರು ಆಯ್ತು ಉಪನ್ಯಾಸ. ಅಂತೂ ಇಂಥ ಅದ್ಭುತವಾಗಿರ್ತಕ್ಕಂಥ ಮಾತಿದೆಯಲ್ಲ, ಈ ಮಾತು ಮನೆ ಕೆಡಿಸ್ತದೆ ಅನ್ನೋದು ಯಾವಾಗ ಅಂದರೆ, ತರಕಾರಿ ಹೆರ್ಚಬೇಕಾದ ಚಾಕು ತಗೊಂಡು ಹೊಟ್ಟೆಗೆ ಇರಿದ್ರೆ ಮತ್ತೆ ಕೆಡಿಸದೆ ಇನ್ನೇನು ಮಾಡಿದ್ದು. ಹಾಗೆ ಎಂಥ ಮಾತು, ಮಾತೆಂಬುದು ಜ್ಯೋತಿರ್ಲಿಂಗ. ಇದಮಂಧಂತಮಃ ಕೃತ್ಸ್ನಂ ಜಾಯೇತ ಭುವನತ್ರಯಂ ಯದಿ ಶಬ್ದಾಹ್ವಯಂ ಜ್ಯೋತಿಃ ಆಸಂಸಾರಂ ನದೀಪೇತ.
ಶಬ್ದ ಅನ್ನುವಂಥ ಬೆಳಕು ಈ ಜಗತ್ತಿನಲ್ಲಿ ಇಲ್ಲದಿದ್ರೆ ಸಂಪೂರ್ಣ ನಮ್ಮ ಎಲ್ಲ ವ್ಯವಹಾರ ಕತ್ತಲೆಮಯ ಆಗಿರ್ತಿತ್ತು. ನಮ್ಮೆಲ್ಲ ವ್ಯವಹಾರ ಮಾತಿನಿಂದ ನಡೆದಾವೋ ಇಲ್ವೋ ಅಲ್ವಾ? ಮತ್ತೆ ಇಂಥ ಅಮೃತ ಸಮಾನವಾಗಿರ್ತಕ್ಕಂಥ ಮಾತನ್ನ ಕೆಡಿಸೋದಕ್ಕೆ ಉಪಯೋಗಿಸ್ಬಾರ್ದು, ಸರಿಪಡಿಸೋದಕ್ಕೆ ಉಪಯೋಗಿಸ್ಬೇಕು, ಒಡೆಯೋದಕ್ಕೆ ಉಪಯೋಗಿಸ್ಬಾರ್ದು, ಜೋಡಿಸೋದಕ್ಕೆ ಉಪಯೋಗಿಸ್ಬೇಕು, ಹಾಳಾಗ್ಲಿಕ್ಕೆ ಉಪಯೋಗಿಸ್ಬಾರ್ದು, ಉದ್ಧಾರ ಆಗ್ಲಿಕ್ಕೆ ಉಪಯೋಗಿಸ್ಬೇಕು. ಅದಕ್ಕೇನೆ ಈ ಉಪನಿಷತ್ತಿನಲ್ಲಿ ಯಾಜ್ಞವಲ್ಕ್ಯರು ಆತ್ಮಾವಾ ಅರೆ ಶ್ರೋತವ್ಯ ನಿಧಿಧ್ಯಾಸಿತವ್ಯ ಮಂತವ್ಯ ಅಂತ ಹೇಳಿ. ಎಷ್ಟು ಚೆನ್ನಾಗಿದೆ ಅಲ್ಲ ವಿಚಾರ ಇದು. ಇಂಥ ಅದ್ಭುತವಾಗಿರ್ತಕ್ಕಂಥ ಮಾತನ್ನು ನಾವು ಹದವರಿತು ಆಡಬೇಕು, ಒಳ್ಳೆಯದನ್ನೇ ಆಡಬೇಕು. ಆಡಬಾರದನ್ನ ಆಡಿದರೆ ಆಗಬಾರದು ಆಗ್ತದೆ, ಆಗಬಾರದನ್ನು ಮಾಡಿದರೆ ಆಗಬಾರದ್ದಾಗ್ತದೆ. ಆದ್ದರಿಂದ ಆಗಬೇಕಾದದ್ದನ್ನು ಆಗಸ್ಲಿಕ್ಕೆ, ಆಗ ಮಾಡಲಿಕ್ಕೆ ಅದಕ್ಕೆ ಉಪಯೋಗವಾಗಿರ್ತಕ್ಕಂಥ ಮಾತುಗಳನ್ನು ಮಾತಾಡಬೇಕು. ನಾನು ಯಾತಕ್ಕೆ ಹೊರಟೆ ಅಂದರೆ, ಆರಂಭದಲ್ಲಿ ಇದನ್ನ ಇಂಥ ಶ್ರೇಷ್ಠ ಸತ್ಸಂಗ ಇದೆಯಲ್ಲ, ಇದೆಲ್ಲ ನಡೀತಾ ಇರೋದು ಒಂದು ಕಾರಣ ಬೇಕಲ್ಲ. ನೋಡಿ, ಜ್ಯೋತಿರ್ಮಯಾನಂದ ಸರಸ್ವತಿ ಸ್ವಾಮೀಜಿಯವರು, ಜ್ಞಾನಜ್ಯೋತಿ ಪರಮಾನಂದ ಸರಸ್ವತಿ ಮಾತೆಯವರು ಈ ಒಂದು ಅವಕಾಶವನ್ನ ಕಲ್ಪಿಸಿದ್ದಾರೆ. ಈ ಬೃಹದಾರಣ್ಯಕ ಉಪನಿಷತ್ತಿಗೂ ಅವರ ಜೀವನಕ್ಕೂ ತುಂಬ ಸಾಮ್ಯ ಇದೆ. ಯಾಜ್ಞವಲ್ಕ್ಯರು ಮಹರ್ಷಿಗಳು. ನಮ್ಮಲ್ಲಿ ನಮ್ಮ ಸನಾತನ ಭಾರತೀಯ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಯಲ್ಲಿ ಜೀವನ ಹೇಗೆ ನಡ್ಕೊಂಡು ಬಂದಿದೆ ಅಂದ್ರೆ, ಬ್ರಹ್ಮಚಾರಿಯಾಗಿರಬೇಕು. ಬ್ರಹ್ಮಚಾರಿ ಅಂದ್ರೆ ಮನಸ್ಸನ್ನ ಗುರು ಹಿರಿಯರಲ್ಲಿ ಶ್ರದ್ಧೆಯಿಂದ ಇಟ್ಟು ದೇವರು, ಗುರುಗಳು, ಹಿರಿಯರು ಮಾರ್ಗದರ್ಶನ ಮಾಡಿದ್ದನ್ನ ಕಲಿತಾ ಹೋಗಬೇಕು. ಬೇರೆ ಕಡೆ ಗಮನ ಕೊಡ್ಲಾರ್ದೇನೆ ಬ್ಯಾಗ್ ಹಾಕೊಂಡು ಪಾರ್ಕು ಮಾಲ್ಗಳಿಗೆ ಸುತ್ತಾಡಿಕೊಂಡು ಓದೋದಲ್ಲ ಅಲ್ವಾ? ಈಗಿನ ಕಾಲಕ್ಕೂ ಆಗಿನ ಕಾಲಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಬಹಳ ಶ್ರದ್ಧೆಯಿಂದ ಅಧ್ಯಯನ ಮಾಡಬೇಕು. ಇದು ಬ್ರಹ್ಮಚರ್ಯ ಜೀವನ.
ಓದು ಅಂದ್ರೆ ಏನು? ಜೀವನಕ್ಕೆ ಏನೇನು ಬೇಕೋ ಎಲ್ಲ ಕಲ್ತ್ಬಿಡುದು. ಲೌಕಿಕ ವಿದ್ಯೆಯನ್ನು ಕಲಿಬೇಕು, ಆಧ್ಯಾತ್ಮಿಕ ವಿದ್ಯೆಯನ್ನು ಕಲಿಬೇಕು. ಬದುಕಿಗೆ ಈಗ ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ. ಇದು ಮಾನಸಿಕ ಪಾಯಸ. ಅಡಿಗೆ ಮಾಡುವಾಗ ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ ನೀವು ಜಪ ಮಾಡ ಕೂತ್ಕೊಂಡ್ರೆ, ಜಪ ಮಾಡ್ತಾ ಕೂತ್ಕೊಂಡ್ರೆ, ನಿಂತ್ಕೊಂಡ್ರೆ ಪಾಯಸ ಆಗ್ಬಿಡುತ್ತಾ? ತಿನ್ನೋ ಪಾಯಸಕ್ಕೆ ಸಕ್ಕರೆನೂ ಬೇಕು, ತುಪ್ಪನೂ ಬೇಕು, ಎಲ್ಲ ಬೇಕು, ಹೌದಾ ಇಲ್ವೋ? ಇದು ಲೌಕಿಕ ಸ ಪಾಯಸ. ಮಾನಸಿಕ ಪಾಯಸಕ್ಕೆ ಭಾವನೆ ಅಷ್ಟೆ. ಹಂಗೆ ಈ ತೋರಿಕೆಯ ಶರೀರದ ಉಪಜೀವನಕ್ಕೆ ಲೌಕಿಕ ವಿದ್ಯೆ ಬೇಕು. ನಮ್ಮ ಅಮ್ಮವ್ರ ಪ್ರವಚನ ಮಾಡ್ತಾ ನನಗೆ ಸುತ್ತಿಗೆಲ್ಲ ಹೊಡೆದು ಬಿಟ್ರು ಅಂದ್ರು. ಅವ್ರು ಹೊಡೆದಿಲ್ಲ, ಸುಮ್ಮನೆ ತಮಾಷೆ ಮಾಡ್ತಿದ್ರು. ಪಿ ಎಚ್ ಡಿ ಮಾಡ್ತಾರೆ ಕೆಲವರು ಅಂತ ಸುಮ್ಮನೆ, ಅವ್ರು ನನ್ನ ನೋಡ ಹೇಳಿಲ್ಲ, ಸುಮ್ಮನೆ ತಮಾಷೆ ಮಾಡ್ತಾರೆ. ಲೌಕಿಕ ಬದುಕಿಗೆ ಲೌಕಿಕ ಶಿಕ್ಷಣ ಬೇಕು. ಮತ್ತೆ ಮನಸ್ಸು ಆನಂದವಾಗಿರ್ಬೇಕಲ್ಲ. ಎಷ್ಟು ಬಟ್ಟೆ ಉಟ್ರೆ ಸುಖ ಸಿಗ್ತದ? ಎಷ್ಟು ಬಂಗಾರ ಹಾಕೊಂಡ್ರೆ ಸುಖ ಸಿಕ್ಬಿಡ್ತದ? ಎಷ್ಟು ಒಂದ್ ಎರಡು ತಪ್ಪಲೆ ತಿಂದು ಬಿಟ್ರೆ ಸುಖ ಸಿಗ್ತದ? ಇದಕ್ಕೊಂದು ಮಿತಿ ಇದೆ. ಇದು ಒಂದು ಮಿತಿ ಇದೆ. ಮಿತಿ ಮೀರಿದ, ಸಾಕೆನಿಸದ, ಸವೆಯದ, ಬೇರೊಂದನ್ನು ಬೇಕೆನಿಸದ ನಿಜವಾದ ಒಂದು ಆನಂದ ಇದೆ. ಅದೇ ಆಧ್ಯಾತ್ಮಿಕ ಆನಂದ, ಮಾನಸಿಕ ಆನಂದ. ಒಬ್ಬ ಬಂಗಾರದ ಅಂಗಡಿ ಅವನು, ದೊಡ್ಡ ಶೇಟ್ ಅಂತ, ಶೆಟ್ಟಿ ಶೆಟ್ಟಿ ಅವನು ಬೆಳಗ್ಗೆಯಿಂದ ಸಂಜೆವರೆಗೆ ವ್ಯಾಪಾರ ಮಾಡಿದ್ದಾನೆ. ಇನ್ನು ಅಂಗಡಿ ಮುಚ್ಚಬೇಕು, ಎಂಟೂವರೆ ಒಂಬತ್ತು ಗಂಟೆ ಆಗಿದೆ. ದುಡ್ಡು ಎಣಿಸ್ತಾ ಇದ್ದಾನೆ. ಅಂಗಡಿ ಮುಚ್ಚಿಬಿಟ್ಟು ದುಡ್ಡು ಎಣಿಸ್ತಾ ಇದ್ದಾನೆ, ಇವತ್ತಿಂದ ಏನು ಎಷ್ಟಾಯ್ತು ಅಂತ, ನಾಳೆ ಬೆಳಗ್ಗೆ ಬ್ಯಾಂಕಿಗೆ ಜಮಾ ಮಾಡಬೇಕಿದೆ. ಎಣಿಸ್ತಾ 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 ಅಲ್ಲೇ ನಿದ್ದೆ ಹೋಗಿದ್ದಾನೆ. ಬಂಗಾರ ಇದೆ, ಹಣ ಇದೆ, ಕೈಯಲ್ಲಿ ಎಣಿಸ್ತಾ ಇದ್ದಾನೆ, ಅಲ್ಲೇ ನಿದ್ದೆ ಹೋದ. ಇದೇ ಆನಂದ ಕೊಡುತ್ತಿತ್ತು ಅಂದ್ರೆ ಅವ ನಿದ್ದೆ ಯಾಕೆ ಹೋಗ್ತಿದ್ದ? ಈ ಆನಂದಕ್ಕೆ ಒಂದು ಮಿತಿ ಇದೆ, ಇದು ಸಾಕು ಅನಿಸ್ತದೆ. ಇದನ್ನ ಅಲ್ಲಗಳೆಯಂಗಿಲ್ಲ ನಾವು.
ಹ್ಞೂ, ಕೆಲವರು ಇದನ್ನ ಅಲ್ಲಗಳೆದು ಬಿಟ್ಟು ನೀವೆಲ್ಲ ನಮ್ಮ ಜೋಳಿಗೆಗೆ ಹಾಕ್ರಿ ಅಂತ ತಗೊಂಡು ನಾವು ಸ್ವಲ್ಪ ಕಟ್ಕೊಳ್ಳೋದು ಉಂಟು. ಹೌದು, ಹಂಗ್ ಬೇಡ, ಇದನ್ನ ಅಲ್ಲಗಡೆ ಇದು ಇರಬೇಕು. ಆದರೆ ಇದೇ ಸತ್ಯ, ಇದೇ ಶಾಶ್ವತ, ಇದೇ ಸರ್ವಸ್ವ ಅನ್ನೋ ಭಾವ ನಮಗಿರಬಾರ್ದು. ಇದನ್ನು ಮೀರಿದ್ದು ಒಂದು ಇದೆ. ಎಲ್ಲ ಎಂಥ ಬಡವರಿರ್ಲಿ, ಎಂಥ ಶ್ರೀಮಂತರಿರ್ಲಿ, ಐದು ನಿಮಿಷ ಆದರೂ ಭಗವಂತನ ಬಗ್ಗೆ ಧ್ಯಾನ ಮಾಡ್ತೇವೆ, ಪ್ರಾರ್ಥನೆ ಮಾಡ್ಕೊಳ್ತೇವೆ, ಭಗವಂತ ನನ್ನ ಕಾಪಾಡಪ್ಪ ಅಂತ. ಏನ್ ಬಡವರು ಮಾತ್ರ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತಾರ? ಅಂಬಾನಿ ಅಂತ ಶ್ರೀಮಂತರು ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಹೌದಾ ಇಲ್ವಾ? ಅದಕ್ಕೆ ಇದಕ್ಕೊಂದು ಇತಿಮಿತಿ ಇದೆ. ಹಂಗೆ ಈ ಲೌಕಿಕ ಬದುಕಿಗೆ ಎಲ್ಲ ಬೇಕು, ಎಲ್ಲ ವಿದ್ಯೆ, ಲೌಕಿಕ ವಿದ್ಯೆ, ಆಧ್ಯಾತ್ಮಿಕ ವಿದ್ಯೆ, ಇದನ್ನು ಅಧ್ಯಯನ ಮಾಡಬೇಕು ಬ್ರಹ್ಮಚಾರಿಯಾಗಿರೋನು. ಆಮೇಲೆ ಮದುವೆ ಮಾಡಿಕೊಳ್ಬೇಕು, ಗೃಹಸ್ಥಾಶ್ರಮನ ಸ್ವೀಕರಿಸಬೇಕು, ಚೆನ್ನಾಗಿ ಸಂಪಾದನೆ ಮಾಡಬೇಕು, ದುಡಿದು ದುಡಿದು ಸಂಪಾದನೆ ಮಾಡಬೇಕು, ಪ್ರಾಮಾಣಿಕವಾಗಿ ದುಡಿದು ಸಂಪಾದನೆ ಮಾಡಬೇಕು. ಆಶ್ರಯ ಯಾರು ತನ್ನನ್ನು ನೆಚ್ಕೊಂಡು ಆಶ್ರಯ ಪಡ್ಕೊಂಡಿದ್ದಾರೆ ಅವ್ರನ್ನೆಲ್ಲ ಸಂರಕ್ಷಣೆ ಮಾಡಬೇಕು, ಕಾಪಾಡಬೇಕು. ಮಕ್ಕಳಿಗೆ ಮನೆತನದ ಜವಾಬ್ದಾರಿಯನ್ನು ಕೊಟ್ಟು, ಅದು ಐವತ್ತು ವಯಸ್ಸಿಗೆ ಮುಗಿಬೇಕು ಅಂತ ಹೇಳಿದ್ದಾರೆ. ಮದುವೆ ಆಗೋದೇ ಮೂವತ್ತೈದು ವಯಸ್ಸಿಗೆ. ಮದುವೆ ಆದ್ಮೇಲೆ ಮಕ್ಕಳನ್ನ ಪೋಸ್ಟ್ಪೋನ್ ಮಾಡ್ಕೊಳ್ಳೋದು ಮಕ್ಕಳಾಗೋದನ್ನ. ಇನ್ನು ಯಾವ ಕಾಲಕ್ಕೆ ಅಧ್ಯಾತ್ಮಕ್ಕೆ ಮುಖ ಸಿಕ್ಕೀತು? ಅಧ್ಯಾತ್ಮದ ಗಂಧಗಾಳಿನೇ ಗೊತ್ತಾಗಲ್ಲ, ಗುರುಗಳಂದ್ರೆ ಗೊತ್ತಿಲ್ಲ, ಸ್ವಾಮೀಜಿ ಅಂದ್ರೆ ಗೊತ್ತಿಲ್ಲ. ಸರ್ ಸರ್ ಸರ್, ಸ್ವಾಮೀಜಿಗೂ ಸರ್, ಎಲ್ಲರಿಗೂ ಸರ್. ಹಿಂಗಾಗ್ಬಿಟ್ಟು ಸಂಸ್ಕಾರ ಬರ್ಬೇಕಲ್ವ? ಸಂಸ್ಕಾರ ಬರಬೇಕು ಅಂದ್ರೆ ನಾವು ಶಿಸ್ತಿನಿಂದ ಬದುಕಿದ್ರೆ ಸಂಸ್ಕಾರ ಸಿಗ್ತದೆ. ಟೈಮ್ ಟೇಬಲ್ ಇರುತ್ತದಲ್ಲ ಶಾಲೆಯಲ್ಲಿ, ಹಾಗೆ ನಮ್ಮ ಜೀವನಕ್ಕೂ ಒಂದು ಟೈಮ್ ಟೇಬಲ್ ಹಾಕೊಳ್ಬೇಕಲ್ಲ. ಇಷ್ಟು ವಯಸ್ಸಿನಿಂದ ಇಷ್ಟು ವಯಸ್ಸುವರೆಗೆ ಇದನ್ನು ನಾವು ಸಾಧಿಸಬೇಕು. ಸಾಯೋವರೆಗೂ ಬರೀ ಕಟ್ಟುವುದೇ, ಸಾಯೋವರೆಗೂ ಸಂಪಾದನೆ ಮಾಡೋದೇ. ಆದರೆ ಆಧ್ಯಾತ್ಮಿಕ ಆನಂದ ನೀವೇ ಪಡೀಲಿಲ್ಲ, ನಮ್ಮ ಮಕ್ಕಳಿಗೆ ಏನು ಸಂಸ್ಕಾರ ಕೊಡ್ತೀರಿ? ನಾವು ಸಂಸ್ಕಾರವಂತರಾಗಿ ನಮ್ಮ ಮಕ್ಕಳು ಸಂಸ್ಕಾರವಂತರಾಗಬೇಕಲ್ಲ. ಇದನ್ನ ಹೇಳ್ತದೆ, ಐವತ್ತನೇ ವಯಸ್ಸಿಗೆ ನಿಮ್ಮ ಈ ಪ್ರಾಪಂಚಿಕ ಜೀವನವನ್ನು ನಿಲ್ಲಿಸಬೇಕು. ಇದಾದ ಬಳಿಕ ನೀವು ದಂಪತಿ ಸಮೇತವಾಗಿ ಮನೆತನದ ಜವಾಬ್ದಾರಿಯನ್ನು ಬಿಟ್ಟು ವಾನಪ್ರಸ್ಥ ನಡೆಸಬೇಕು. ಕಾಡಿಗೆ ಹೋಗಿರುವಂಥದ್ದು ಈಗ ಆ ಅನಿವಾರ್ಯತೆ ಇಲ್ಲ. ನೀವು ಮನೆಯಲ್ಲೇ ಸಪ್ರೇಟ್ ರೂಮ್ ಅದು ಮಾಡ್ಕೊಂಡಿರ್ತಾರೆ. ಅವಾಗ ಬೆಡ್ರೂಮ್ಗಳೇ ಇರಲಿಲ್ಲ.
ಆ ಕಾಲದಲ್ಲಿ ಬೆಡ್ರೂಮ್ಗಳಿದ್ದುವ, ಏನೊಂದು ಜೋಪಡಿ ಇರ್ತಿತ್ತು ಅಷ್ಟೇನೆ, ಅಲ್ಲಿ ಯಾವ ರೂಮು ಇಲ್ಲ. ಒಂದ್ ಮೂಲೆಯಲ್ಲಿ ಅಡಿಗೆ ಮಾಡೋದು, ಒಂದ್ ಕಡೆ ಮಲಗೋದು, ಹೊರಗಡೆಗೆ ತಂಬಿಗೆ ತಗೊಂಡು ಹೋಗೋದು, ಇಷ್ಟೇ ತಾನೇ. ಇವಾಗ ಏನೇನು ಬಂದಾವು, ಅಯ್ಯೋ ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅಂಥ ಸೌಕರ್ಯಗಳೆಲ್ಲ ಬಂದಿರುವಾಗ ವಾನಪ್ರಸ್ಥ ಯಾಕೆ ಈಗ? ಮನೆಯಲ್ಲೇ ಒಂದು ಪ್ರತ್ಯೇಕ ಕೊಠಡಿಯಲ್ಲಿ ಇದ್ದುಕೊಂಡು ಮನೆತನ ಜವಾಬ್ದಾರಿಯಿಂದ ದೂರಾಗಿ ಪುಸ್ತಕ ಓದ್ರಿ, ದೇವಸ್ಥಾನಗಳಿಗೆ ಆಶ್ರಮಗಳಿಗೆ ಹೋಗ್ರಿ, ಭಜನೆ ಮಾಡ್ರಿ, ಧ್ಯಾನ ಮಾಡ್ರಿ, ಸಾಧ್ಯವಾದಷ್ಟು ದಾನ ಧರ್ಮ ಮಾಡ್ರಿ. ಇದನ್ನ ಹೇಳ್ತದೆ. ಇದಕ್ಕೆ ವಾನಪ್ರಸ್ಥ ಜೀವನ ಅನ್ಬೇಕು. ಇದ ಎಪ್ಪತ್ತೈದನೇ ವಯಸ್ಸಿಗೆ ಇದು ಮುಗಿಬೇಕು. ಎಪ್ಪ ಐವತ್ತನೇ ವಯಸ್ಸಿಗೆ ಎಗರು ಹೋಗ್ತೇವೆ, ಇನ್ನು ಎಪ್ಪತ್ತೈದು ವಯಸ್ಸು ಯಾವಾಗ ಸಿಗ್ಬೇಕು ನಮಗೆ, ಅಲ್ವಾ? ನೋಡಿ, ಉಪನಿಷತ್ತಿನ ಮಂತ್ರಗಳಿವೆ. ಎಷ್ಟೊತ್ತಿಗೆ ಮುಗಿಸ್ಬೇಕು ನಾನು? ಒಂದು ಉಪನಿಷತ್ತಿನಲ್ಲಿ ಮಾತಿದೆ, ಪಶ್ಯೇಮ ಶರದಶತಂ ನಂದಾಮ ಶರದಶತಂ ಮೋದಾಮ ಶರದಶತಂ ಜೀವೇಮ ಶರದಶತಂ ಪ್ರಬ್ರವಾಮ ಶರದಶತಂ. ಎಂಥ ಮಾತುಗಳು! ಏನು ಈ ಮಾತಿನ ಅರ್ಥ ಏನು ಅಂದ್ರೆ, ನೂರು.